ಆತ್ಮೀಯ ಬಂಧುಗಳೇ, ನಿನ್ನೆ ದಿನ ಯುಗಾದಿ ಕುರಿತಾದಂಥ ಸಂದೇಶವನ್ನು ಕೇಳಿದೆವು. ಇದು ಬದುಕಿನ ಅವಿಭಾಜ್ಯ ಅಂಗ. ಅದನ್ನೇ ನಾವು ಕಳೆದ ಕೆಲವು ದಿನಗಳಿಂದ ನೋಡ್ತಾ ಇರ್ತಕ್ಕಂಥ ಭಕ್ತನ ಲಕ್ಷಣಗಳು. ಅಂದರೆ ಭಕ್ತನ ಲಕ್ಷಣಗಳು ಅಂತಂದರೆ ಭಗವಂತ ಇಷ್ಟಪಡುವಂಥದ್ದು ಅಂತ, ಭಗವಂತ ಯಾವುದನ್ನು ನಮ್ಮಿಂದ ಬಯಸ್ತಾ ಇದ್ದಾನೆ ಅಂತ ತಾನೇ ಸ್ವತಃ ಹೇಳಿದಂಥ ಆ ಲಕ್ಷಣಗಳ ಕುರಿತಾಗಿ ಚಿಂತನೆಯನ್ನು ಮಾಡ್ತಾ ಇದ್ದೇವೆ. ಅವುಗಳನ್ನು ಆದಷ್ಟು ಜೀವನದಲ್ಲಿ ರೂಢಿಸಿಕೊಳ್ಳೋದಕ್ಕೆ ಪ್ರಯತ್ನಿಸೋಣ. ನಾವು ಕಳೆದ ಸಾರಿ ನೋಡಿದಂಥ ಗುಣ ಗತವ್ಯತಃ. ಈಗ ಮುಂದಿನ ಒಂದು ಗುಣ ಏನಂತಂದರೆ ಸರ್ವಾರಂಭ ಪರಿತ್ಯಾಗಿ ಅಂತ. ಭಕ್ತನ ಲಕ್ಷಣವನ್ನು ಬಹಳ ಚೆನ್ನಾಗಿ ಹೇಳಿದ. ತಾನೇ ಏನನ್ನು ಅವನು ಕಾರ್ಯಗಳನ್ನು ತಾನಾಗಿ ಹುಟ್ಟು ಹಾಕೋದಕ್ಕೆ ಹೋಗುವುದಿಲ್ಲ. ಆಗಲೇ ಅವನಿಗೆ ಒದಗಿ ಬಂದಂಥ ಕರ್ತವ್ಯಗಳನ್ನೇ ಮಾಡ್ತಾನೆ ಹೊರತು ಹೊಸ ಹೊಸ ಕಾರ್ಯಗಳನ್ನು ಅವನು ಹುಟ್ಟಾಕೋದಕ್ಕೆ ಅಂದರೆ ಪ್ರಾರಂಭ ಮಾಡೋದಕ್ಕೆ ಹೋಗುವುದಿಲ್ಲ ಅಂತ. ಸರ್ವಾರಂಭ ಪರಿತ್ಯಾಗಿ ಯೋಮದ್ ಭಕ್ತ ಸಮೀಪ್ರಿಯ ಸರ್ವಕರ್ಮ ಪರಿತ್ಯಾಗಿ ಅಂತ. ಸರ್ವಕರ್ಮಗಳನ್ನು ಅವನು ಬಿಡುವುದಲ್ಲ, ಬಂದಂಥ ಕರ್ಮಗಳನ್ನು ಅವು ಭಗವಂತನ ಅಥವಾ ನಮ್ಮ ಪೂರ್ವಜನ್ಮದ ಕರ್ಮಾನುಸಾರ ಬಂದಂತಕ್ಕಂಥ ಕರ್ಮಗಳನ್ನು ಅವನು ಮಾಡ್ತಾನೆ. ಯಾವುದೇ ಹೊಸ ಕರ್ಮಗಳನ್ನು ಅವನು ಕೈಗೊಳ್ಳೋದಕ್ಕೆ ಹೋಗುವುದಿಲ್ಲ ಅಂತ. ಯಾಕೆ ಅಂತಂದರೆ ಅವನು ತನ್ನ ಇಚ್ಛೆಯನ್ನು ಭಗವಂತನಿಗೆ ಒಪ್ಪಿಸಿಬಿಟ್ಟಿರ್ತಾನೆ. ಭಗವಂತನೇ ಅವನ ಏನೇನು ಮಾಡಬೇಕು ಅಂತ ಅವನೇ ಈ ಭಕ್ತನನ್ನು ಒಂದು ಉಪಕರಣವನ್ನಾಗಿ ಮಾಡಿಕೊಂಡು ಆ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೊಳ್ತಾನೆ ಅಂತ. ಇದು ಭಕ್ತನ ಒಂದು ಉಚ್ಛ್ರಾಯ ಸ್ಥಿತಿ. ಆದರೆ ಪ್ರಾರಂಭದಲ್ಲಿ ಕೆಲವೊಂದಷ್ಟನ್ನು ನಾವು ಈ ಭಾವ ಅಥವಾ ಈ ಗುಣ ನಮ್ಮಲ್ಲಿ ಬರುವವರೆಗೆ ಕೂಡ ನಾವು ಕರ್ಮಗಳನ್ನು ಮಾಡಬೇಕಾಗ್ತದೆ. ಅವು ಒದಗಿ ಬಂದದ್ದು ಇರ್ಬೋದು, ಕೆಲವೊಂದು ನಾವಾಗೆ ಪ್ಲ್ಯಾನ್ ಮಾಡಿ ಹಾಕ್ಕೊಂಡಾಗ ಕೂಡ ನಮಗೆ ಒಳಗೊಳಗೆ ಅನಿಸ್ತಿರ್ತದೆ, ಇದು ನಾನೇ ಮಾಡ್ತಾ ಇದ್ದೇನೆಯೋ ಅಥವಾ ಭಗವಂತ ಇದನ್ನು ಮಾಡಿಸ್ತಾ ಇದ್ದಾನೆಯೋ. ಭಕ್ತ ಈ ಲಕ್ಷಣಗಳನ್ನು ಪ್ರಾಕ್ಟೀಸ್ ಮಾಡುವಂಥ ಸಾಧಕ ಅವನಿಗೆ ಇದು ಲಕ್ಷಣವಾಗಿಲ್ಲ, ಈಗ ಅವನು ಇದನ್ನು ಲಕ್ಷಣವನ್ನಾಗಿ ಮಾಡಿಕೊಳ್ಬೇಕಾಗಿದೆ. ಅವನೀಗ ಸಾಧಕ, ಈ ಗುಣವನ್ನು ಅವನು ಪ್ರಾಕ್ಟೀಸ್ ಮಾಡಬೇಕು. ಹಾಗೆ ಕುಳಿತುಕೊಂಡ್ರೆ ಕೆಲವು ಸಾರಿ ಏನಾಗುತ್ತೆ, ಅದು ಆವಾಗಲೇ ಹೇಳಿದ ಹಾಗೆ, ಹಿಂದೆ ಹೇಳಿದ ಹಾಗೆ ಗುಣಗಳನ್ನು ಅದು ಸೋಮಾರಿತನಕ್ಕೂ ಉದಾಸೀನತೆಗೂ ಬೇರೆದಕ್ಕೆ ಕಾರಣ ಆಗಬಾರ್ದು ಅಂತ ಹೇಳಿ ಅವನೇ ತನ್ನನ್ನು ತಾನು ಕಾರ್ಯಕ್ಕೆ ತೊಡಗಿಸಿಕೊಳ್ಳಬಹುದು. ಕಾರ್ಯಕ್ಕೆ ತೊಡಗಿಸಿಕೊಂಡಿದ್ದಾನೆ ಅಂತ ಅಂದರೆ ಅರ್ಥ, ಅವನು ಅದನ್ನು ಮಾಡೇ ತೀರ್ತೇನೆ ಅಂತಕ್ಕಂಥ ಭಾವನೆಯಿಂದಲ್ಲ, ಭಗವಂತನ ಇಚ್ಛೆ ಇದ್ದರೆ ಈ ನಾನು ಕೈಗೊಂಡಿರ್ತಕ್ಕಂಥ ಕಾರ್ಯ ಅದು ಚೆನ್ನಾಗಾಗಲಿ ಮತ್ತು ಭಗವದರ್ಪಿತ ಭಾವನೆಯಿಂದ ನಾನು ಅದನ್ನು ಮಾಡ್ತೇನೆ. ಇದು ಸಾಧಕ, ಭಕ್ತನಾಗುವಂಥ ಸಾಧಕ, ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ ಅದನ್ನು ಆ ರೀತಿಯಲ್ಲಿ ಮಾಡಿಕೊಳ್ಬೇಕಾಗ್ತದೆ. ಅದಕ್ಕೆ ಇದನ್ನು ನಾವು ಈ ಸೂಕ್ಷ್ಮತೆಯನ್ನು ನಾವು ನಾವೇ ಕಂಡುಕೊಂಡು ನಾವು ನಾವೇ ಅದನ್ನು ಅಂದರೆ ಅರ್ಥ ಮಾಡ್ಕೊಳ್ಬೇಕು. ಇಲ್ಲ ಅಂತಂದರೆ ನಾನೇನೂ ಮಾಡೋದಿಲ್ಲ, ಸರ್ವಕರ್ಮಗಳನ್ನು ತ್ಯಾಗ ಮಾಡಿ ಅಂತ ಭಗವಂತ ಹೇಳಿದ್ದಾನೆ, ನಾನೇನನ್ನು ಮಾಡೋಕ್ಕೆ ಹೋಗೋದಿಲ್ಲ ಅಂತ ಹೇಳಿದರೆ ವ್ಯಕ್ತಿ ಅವನು ತನ್ನ ಮಾನಸಿಕ ಸ್ಥಿತಿಯನ್ನು ತಾನೇ ಅರ್ಥ ಮಾಡಿಕೊಳ್ಳದೆ ಏನೂ ಕ್ರಿಯೆಗಳನ್ನು ಮಾಡದೇ ಇದ್ದರೆ ಅವನು ಸೋಮಾರಿಯೋ ಮತ್ತು ಬೇರೆ ರೀತಿಯಲ್ಲಿ ಆಗ್ಬೋದು. ಅದನ್ನು ಬೇರೆ ಸಾತ್ವಿಕ ರೂಪದಲ್ಲಿರ್ತಕ್ಕಂಥ ತಾಮಸಿಕತೆಗೆ ಅವನು ಜಾರಬಹುದು. ಆದ್ದರಿಂದ ಹಾಗಾಗಬಾರ್ದು ಅಂತಂದರೆ ಅವನು ಕಾರ್ಯಗಳನ್ನು ಏನು ಒದಗಿ ಬರುತ್ತೋ ಅದನ್ನು ಮಾಡಬೇಕು, ಅಥವಾ ಒಂದು ಚೌಕಟ್ಟನ್ನು ಹಾಕ್ಕೊಂಡು ಅದರಲ್ಲಿ ಮಾಡ್ತಾ ಅಕಸ್ಮಾತ್ ಒಂದು ವೇಳೆ ಆ ಕಾರ್ಯ ಕೈಗೂಡದೇ ಇದ್ದರೆ ಅದು ಭಗವಂತನ ಇಚ್ಛೆ ಇಲ್ಲ ಅಂಥೇಳಿ ಅವನು ನಿರ್ಮಮನಾಗ್ತಾನೆ. ಅವನಿಗೇನು ಅದ್ರ ಬಗ್ಗೆ ಏನೋ ನಾನು ಮಾಡೋದಕ್ಕೆ ಸಾಧ್ಯವಾಗಲಿಲ್ಲಲ್ಲ ಅಂತಕ್ಕಂಥ ಡಿಪ್ರೆಷನ್ಗೆ ಬೇರೆಯವ್ರು ಹೋಗ್ತಾರಲ್ಲ, ಹಾಗೆ ಆ ವ್ಯಕ್ತಿ ಹೋಗೋದಿಲ್ಲ. ಅವನೇನು ಹೇಳ್ತಾರೆ, ಭಗವಂತನ ಇಚ್ಛೆ ಇಲ್ಲ, ಆದ್ದರಿಂದ ಅದಾಗಿಲ್ಲ ಅಂತಕ್ಕಂಥ ಭಾವನೆಯಿಂದ ಮತ್ತೆ ಮುಂದುವರಿತಾನೆ. ಮುಂದುವರಿತಾ ವರಿತಾ ಈ ಏನೋ ಕರ್ಮಗಳನ್ನು ಮಾಡದೇ ಇರತಕ್ಕಂಥ ಸ್ಥಿತಿ, ಏನನ್ನು ಪ್ರಾರಂಭ ಮಾಡದಿರ್ತಕ್ಕಂಥ ಸ್ಥಿತಿ ಅವನಿಗೆ ಬರುವುದು ಬಹಳ ವರ್ಷಗಳ ಈ ಸಾಧನೆಯ ಫಲದಿಂದಾಗಿ ಹೊರತು ತಾನಾಗಿ ಅದನ್ನು ರೂಢಿಸಿಕೊಳ್ಳಬೇಕಾದರೆ ಅವರವರ ಮಾನಸಿಕ ಮಟ್ಟವನ್ನು ಅವರು ಅರಿತುಕೊಂಡು ಮಾಡಬೇಕಾಗ್ತದೆ. ಆದ್ದರಿಂದ ಸರ್ವಾರಂಭ ಪರಿತ್ಯಾಗಿ ಯೋಮದ್ಭಕ್ತ ಸಮಯಪ್ರಿಯ ಅಂತ ಹೇಳಿದ್ದನ್ನು ನಾವು ಪ್ರತಿಯೊಂದು ಶಾಸ್ತ್ರ ವಾಕ್ಯಗಳನ್ನು ಕೂಡ ನಮ್ಮ ನಮ್ಮ ಇದರಲ್ಲಿ ಯಾವ ಮಟ್ಟದಲ್ಲಿ ನಮ್ಮ ಸಾಧನೆ ಇದೆ, ಯಾವ ಮಟ್ಟದಲ್ಲಿ ನಮ್ಮ ಮನಸ್ಸಿದೆ ಅನ್ನೋದನ್ನು ನೋಡಿಕೊಂಡೇ ಅರ್ಥ ಮಾಡಿಕೊಂಡು ಮುಂದುವರಿಬೇಕಾಗ್ತದೆ.